ಫಿಟ್ನೆಸ್ಗೋಸ್ಕರ ಉಳುಮೆ ಮಾಡೋದು ಅದನ್ನು.
ಹ್ಮ್
ಅದಂದರೆ ಇವಾಗ ಸೀಸನ್, Kambala ಸೀಸನ್ ಮುಗಿದ ಮೇಲೆ ಅದಕ್ಕೆ ಕೆಲಸ ಇರುವುದಿಲ್ಲ. ಅದನ್ನು ಒಳ್ಳೆ ಒಳ್ಳೆ ಪ್ರೋಟೀನ್ ಎಲ್ಲ ಕೊಟ್ಟು ಸಾಕ್ತಾರೆ. ಎಲ್ಲರೂ ಟೀಮ್ ಅವರೆಲ್ಲರೂ ಬರ್ತಾರೆ. ಅವಾಗೆಲ್ಲ ಸೇರಿ ಕೆಲಸ ಮಾಡಿದ ಒಗ್ಗಟ್ಟಲ್ಲಿ ಬಲ ಇದೆ ಅಲ್ಲ, ಹಾಗೆ.
ಹ್ಮ್ ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Content Diaries by Sneha Pai. So ವೀಕ್ಷಕರೇ, ನಾನು ನಿಮಗೆ ಕಂಬಳದ ಬಹಳಷ್ಟು ವಿಡಿಯೋಗಳನ್ನು ತೋರಿಸಿದ್ದೆ ಆ್ಯಂಡ್ ನೀವು ಕೂಡ ಅದರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರಿ. ಆ್ಯಂಡ್ ಇವತ್ತು ನಾವಿದ್ದೇವೆ ಶ್ರೀಕಾಂತ್ ಭಟ್ರ ಗದ್ದೆಗಳಲ್ಲಿ. ಸೊ ಇಲ್ಲಿ ಮಳೆಗಾಲದಲ್ಲಿ ಈ ಕಂಬಳದ ಕೋಣಗಳನ್ನು ಯಾವ ರೀತಿಯ ಒಂದು ವ್ಯಾಯಾಮವನ್ನು ಕೊಡಿಸ್ತಾರೆ ಆ್ಯಂಡ್ ಈ ಒಂದು ಗದ್ದೆಯಲ್ಲಿ ವ್ಯಾಯಾಮ ಕೊಡಿಸ್ತಾ ಈ ಒಂದು ಕಂಬಳದ ಕೋಣಗಳಿಗೆ ಯಾವ ರೀತಿಯ ಆರೈಕೆಯನ್ನು ಮಾಡ್ತಾರೆ ಆ್ಯಂಡ್ ಮುಖ್ಯವಾಗಿ ಇಲ್ಲಿನ ಯುವಕರ ತಂಡದ ಬಗ್ಗೆ ಹೇಳಿದ್ದೆ. ಸೊ ಈ ಒಂದು ತಂಡ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತದೆ ಆ್ಯಂಡ್ ಎಷ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಿದ್ದಾರೆ, ಇದನ್ನು ಕೂಡ ನಾವು ನಮ್ಮ ಇಂದಿನ ಒಂದು ವಿಡಿಯೋದಲ್ಲಿ ನೋಡ್ಬೋದು. ವಿಪರೀತವಾಗಿ ಸುರಿತಾ ಇರುವಂತಹ ಮಳೆ, ಅದರ ಮಧ್ಯದಲ್ಲಿ ಇಷ್ಟು ಹಸಿರು ತುಂಬಿರುವ ಗದ್ದೆಗಳ ಮಧ್ಯದಲ್ಲಿ ಕೆಲವಷ್ಟು ಗದ್ದೆಗಳಲ್ಲಿ ಈ ಒಂದು ಹೂಡಿಕೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಕಂಬಳದ ಕೋಣಗಳಿಗೆ ಯಾವ ರೀತಿಯ ವ್ಯಾಯಾಮವನ್ನ ಮಾಡಿಸ್ತಾರೆ ಅಂತ ಹೇಳೋದನ್ನ ನೋಡೋಣ ಬನ್ನಿ.
ವೀಕ್ಷಕರೇ ನಮಸ್ಕಾರ. ಮೊದಲನೇದಾಗಿ ನಾನು ನಿಮ್ಮ ಹತ್ರ ಸಾರಿಯನ್ನು ಕೇಳಲೇಬೇಕು. ಯಾಕಂತ ಹೇಳಿದರೆ ಈ ವಿಡಿಯೋವನ್ನು ನಾನು ಮೊದಲೇ ಹಾಕ್ತೇನೆ ಅಂತ ಹೇಳಿ ನಾನು ನಿಮಗೆ ಹೇಳಿದೆ. ಬಟ್ ಕೆಲವಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ನನಗೆ ಈ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಆ್ಯಂಡ್ ಕೆಲವೊಂದು ಫೈಲ್ಸ್ ಕೂಡ ಮಿಸ್ ಆಗಿತ್ತು. ಆದರೂ ಕೂಡ ಅದನ್ನೆಲ್ಲ ಒಟ್ಟುಗೂಡಿಸಿ ಈಗ ಒಂದು ಚಿಕ್ಕ ವಿಡಿಯೋವನ್ನು ಮಾಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಸೊ ಇಲ್ಲಿ ಈಗ ನಾವು ಕಂಬಳದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, Kambala ಅಂತ ಹೇಳುವಂಥದ್ದು ನಮಗೆ ಅಷ್ಟು ಜನಪ್ರಿಯವಾಗಿರುವಂತಹ, ತುಳುನಾಡಿನಲ್ಲಿ ಎಲ್ಲರೂ ಮೆಚ್ಚಿಕೊಳ್ಳುವಂತಹ ಮತ್ತು ಎಸ್ಪೆಷಲಿ ಕಂಬಳದ ಅಭಿಮಾನಿಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ನಮ್ಮ ಊರು ನಮ್ಮ ಪರ ಊರಿನಲ್ಲಿ ಮಾತ್ರ ಅಲ್ಲದೆ ದೇಶ ವಿದೇಶಗಳಲ್ಲಿ ಕೂಡ ಅಭಿಮಾನಿಗಳನ್ನ ಹೊಂದಿರುವಂತಹ ಒಂದು ಕ್ರೀಡೆ ಅಂತ ಹೇಳಿದರೆ ಅದು Kambala ಅಂತ ಹೇಳಿಕೆ ಬಹಳಷ್ಟು ಹೆಮ್ಮೆಯಾಗ್ತದೆ. ಈ ಒಂದು ಜನಪ್ರಿಯ ಕ್ರೀಡೆಯನ್ನ ಕರಾವಳಿ ಕರ್ನಾಟಕದ ನಾವೆಲ್ಲರೂ ಕೂಡ ನೋಡಿಕೊಂಡು ಬಂದಿದ್ದೇವೆ. ಆದರೆ ನವೆಂಬರ್ನಿಂದ ಏಪ್ರಿಲ್ವರೆಗೆ ನಡೆಯುವಂತಹ ಕಂಬಳದ ಬಗ್ಗೆ ನಾವು ಕೇಳಿರ್ತೇವೆ. ಆದರೆ ಉಳಿದ ಸಮಯದಲ್ಲಿ ಈ ಕಂಬಳದ ಕೋಣಗಳನ್ನ ಹೇಗೆ ಪಳಗಿಸ್ತಾರೆ ಮತ್ತು ಅದಕ್ಕೆ ಯಾವ ರೀತಿಯ ವ್ಯಾಯಾಮವನ್ನ, ಆರೈಕೆಯನ್ನ ಕೊಡ್ತಾರೆ ಹೇಳುವಂತಹ ಕೌತುಕ ಎಲ್ರಿಗೂ ಕೂಡ ಇರ್ತದೆ. ಅಷ್ಟೇ ಅಲ್ಲ, ಅದರಲ್ಲೂ ಕೂಡ ಮಳೆಗಾಲದಲ್ಲಿ ಕೋಣಗಳಿಗೆ ಯಾವ ರೀತಿಯ ವ್ಯಾಯಾಮವನ್ನ ನೀಡ್ತಾರೆ, ಆರೈಕೆಯನ್ನ ಮಾಡ್ತಾರೆ ಹೇಳೋದನ್ನ ಈಗಾಗಲೇ ತುಂಬಾ ಜನ ನನಗೆ ಕೇಳಿದಿರಿ. ಸೊ ಈ ಒಂದು ವಿಡಿಯೋವನ್ನ ಅವರಿಗೋಸ್ಕರ ಮಾಡ್ತಾ ಇದ್ದಾರೆ. ನಾವು ಕನ್ನಡದಲ್ಲಿ ಗದ್ದೆ ಉಳುವುದು ಅಂತ ಹೇಳಿ ಕರೆದ್ರೆ ಇದನ್ನ ತುಳುವಿನಲ್ಲಿ Dappu ಹೇಳುವ ಪದದಿಂದ ಕರೆಯುತ್ತಾರಂತೆ. ಅಂಡ್ Dappu ಅಂತ ಹೇಳುವಂಥದ್ದು ನಿಜವಾಗಿ ಕೂಡ ಈ ಒಂದು ಕಂಬಳದ ಕೋಣಗಳಿಗೆ ಬಹಳಷ್ಟು ವ್ಯಾಯಾಮವನ್ನ ಕೊಡ್ತದೆ ಹೇಳುವಂಥದ್ದು ನಂಬಿಕೆ. ಮಳೆಗಾಲದಲ್ಲಿ ಕಂಬಳದ ಕೋಣಗಳಿಗೆ ನೀಡುವ ಇಂತಹ ಒಂದು ಆರೈಕೆ ಮತ್ತು ವ್ಯಾಯಾಮ ಇದೆ ಅಲ್ಲ, ಇದು ಖಂಡಿತವಾಗಿ ಕಂಬಳದ ಓಟದಲ್ಲಿ ಪ್ರಭಾವವನ್ನ ಬೀರ್ತದೆ ಹೇಳುವಂಥದ್ದು ಕೋಣಗಳನ್ನ ಸಾಕುವವರ ಮಾತು. ಹಾಗೆ ನಾನು ಈ ದಪ್ಪುವನ್ನ ನೋಡ್ಲಿಕ್ಕೆ ಬಂದಿರುವಂಥದ್ದು ಟೀಮ್ ನಂದಳಿಕೆಗೆ.
ನಂದಳಿಕೆಯ ಶ್ರೀಕಾಂತ ಭಟ್ಟರ ಈ ಒಂದು ಕೋಣಗಳ ಸಾಮ್ರಾಜ್ಯದಲ್ಲಿ ನಿಜವಾಗಿ ಬರಬೇಕು ಅಂತ ಹೇಳುವಾಗಲೇ ಅಲ್ಲಿ ಅವರು ತೋರುವಂತಹ ಒಂದು ಪ್ರೀತಿ ಗೌರವ ಇದೆಯಲ್ಲ, ಅದಕ್ಕೆ ನಿಜವಾಗಿ ನಾವು ಒಂದು ಸೆಲ್ಯೂಟನ್ನು ಕೊಡಲೇಬೇಕು. ಅಷ್ಟೇ ಅಲ್ಲ, ಕೋಣಗಳ ಆರೈಕೆ ಮತ್ತು ವ್ಯಾಯಾಮದ ವಿಷಯದಲ್ಲಿ ಇವರು ಯಾವುದೇ ರೀತಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ ಹೇಳುವುದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಬನ್ನಿ ನೋಡೋಣ, ಇವರು ಕಂಬಳದ ಕೋಣಗಳನ್ನು ಓಡಿಸುವಾಗ ಹಾಡುವಂತಹ ಹಾಡಿನ ಒಂದು ಪರಿಯನ್ನ ಕೇಳೋಣ ಬನ್ನಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ದಪ್ಪುವನ್ನ ನೋಡಲಿಕ್ಕೆ ಬಂದಾಗ ನನಗೆ ಖುಷಿಯಾಗಿರುವಂಥದ್ದು ನಂದಳಿಕೆ ಟೀಮ್ನ ಕಂಬಳದ ಜಾಕಿಗಳು ಕೂಡ ಇಲ್ಲಿದ್ರು. ಸೊ ವಂದಿತ ಶೆಟ್ಟಿ ಮತ್ತು ಸ್ಪಂದನ್ ಶೆಟ್ಟಿ ಇವರಿಬ್ಬರೂ ಕೂಡ ಈ ಒಂದು Dappu ನಡೆಯುವಂತಹ ಕಾರ್ಯದಲ್ಲಿ ನಿರತರಾಗಿದ್ರು. ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಖ್ಯವಾಗಿ ಮೂರು ಮುಖ್ಯ ಪ್ರಶಸ್ತಿಗಳನ್ನು, ಅಂದರೆ ಕಂಬಳದ ಸರದಾರ ಅಂತ ಹೇಳುವಂತಹ ಒಂದು ದೊಡ್ಡ ಪ್ರಶಸ್ತಿಯನ್ನ ನಮ್ಮ ನಂದಳಿಕೆಯ ಶ್ರೀಕಾಂತ ಭಟ್ರು ಪಡೆದುಕೊಂಡ್ರೆ, ಚಾಂಪಿಯನ್ ಕುಟ್ಟಿಗೆ ಕೂಡ ಅತ್ಯಂತ ವೇಗದ ಕಂಬಳದ ಕೋಣ, ಹಾಗೆ ವಂದಿತ್ ಶೆಟ್ಟಿಯವರು ಅತ್ಯುತ್ತಮ ಕಂಬಳದ ಜಾಕಿ ಹೇಳುವ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಾರೆ ಹೇಳುವಂಥದ್ದು ನಿಜವಾಗೂ ಇದು ತುಳುನಾಡಿನ ಸಂಸ್ಕೃತಿಗೆ ಮೆರುಗನ್ನ ನೀಡುವಂತಹ ಒಂದು ವಿಚಾರ. ಕಂಬಳದ ಜಾಕಿಗಳು ಓಡಿಸುವ ಸಮಯದಲ್ಲಿ ಮಾತ್ರ ಅಲ್ಲದೆ ಕೋಣಗಳಿಗೆ ವ್ಯಾಯಾಮ ಕೊಡುವಂತಹ, ಆರೈಕೆ ಮಾಡುವಂತಹ ಕಾರ್ಯದಲ್ಲಿ ತೊಡಗಿದ್ರೆ ಕೋಣಗಳ ಮೇಲಿನ ಬಾಂಧವ್ಯ ಮತ್ತು ಪ್ರೀತಿ ಜಾಸ್ತಿ ಆಗ್ತದೆ ಹೇಳುವಂತಹ ನಂಬಿಕೆ ಕೂಡ ಇದೆ. ಸೊ ನಾವಿಲ್ಲಿ ನೋಡ್ಬೋದು ದಪ್ಪುವಿನ ಕೆಲಸ ಬಹಳಷ್ಟು ಜೋರಾಗಿಯೇ ನಡೀತಾ ಇತ್ತು. ಆ್ಯಂಡ್ ಇಡೀ ಟೀಮ್ ನಂದಳಿಕೆ ಈ ಒಂದು ಕೆಲಸದಲ್ಲಿ ಎಷ್ಟೊಂದು ನಿರತರಾಗಿದ್ರು ಅಂತ ಹೇಳಿದ್ರೆ ಅವರ ಒಂದು ನಗು ಇರ್ಬೋದು, ಆ ಮಾತುಗಳು ಇರ್ಬೋದು, ಇದರಿಂದ ಆ ಒಂದು ಸಮಯವನ್ನ ಕಳೆಯುವಂತಹ ಹೊತ್ತೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಬನ್ನಿ ನಾವು ಕೂಡ ಈ ಒಂದು ದಪ್ಪುವಿನ ಕೆಲಸವನ್ನ ನೋಡೋಣ.
ಸೊ ಮಳೆಗಾಲದಲ್ಲಿ ಕಂಬಳಗ ಕಂಬಳದ ಕೋಣಗಳನ್ನು ಸಾಕುವಂಥದ್ದು ಅಷ್ಟು ಸುಲಭದ ವಿಷಯ ಅಲ್ಲ. ಹಾಗಿರುವಾಗ ಈ ಒಂದು ಕೋಣಗಳಿಗೆ ವ್ಯಾಯಾಮವನ್ನ ಕೊಡ್ತಾ ಇದ್ದೀರಾ. ಸೊ ಇಲ್ಲಿನ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬೋದಾ ನನಗೆ?
ಫಿಟ್ನೆಸ್ಗೋಸ್ಕರ ಉಳುಮೆ ಮಾಡೋದು ಅದನ್ನು.
ಹ್ಮ್
ಅದಂದರೆ ಇವಾಗ ಸೀಸನ್ Kambala ಸೀಸನ್ ಮುಗಿದ್ಮೇಲೆ ಅದಕ್ಕೆ ಕೆಲಸ ಇರುವುದಿಲ್ಲ, ಅದನ್ನು ಒಳ್ಳೆ ಒಳ್ಳೆ ಪ್ರೋಟೀನ್ ಎಲ್ಲ ಕೊಟ್ಟು ಸಾಕ್ತಾರೆ. Kambala ಟೈಮಲ್ಲಿ ಬೇರೆ ಥರ ಸಾಕೋದು, Kambala ಇಲ್ಲದ ಟೈಮಲ್ಲಿ ಬೇರೆ ಥರ ಸಾಕ್ತಾರೆ. ಆವಾಗ ಇವಾಗ ಫುಲ್ ಕೋಣ ಎಲ್ಲ ದಪ್ಪ ಆಗಿರುತ್ತದೆ, ಅದಕ್ಕೆ ಗದ್ದೆಯಲ್ಲಿ ಉಳುಮೆ ಮಾಡ್ತಾರೆ.
ಹ್ಮ್ ಓಕೆ, ಫಿಟ್ನೆಸ್ಗೋಸ್ಕರ ಮಾಡುವಂಥದ್ದು.
ಫಿಟ್ನೆಸ್ಗೋಸ್ಕರ ಮಾತ್ರ ಉಳುಮೆ ಮಾಡೋದು. ಹಾಂ,
ಆ್ಯಂಡ್ ಮುಖ್ಯವಾಗಿ ನಾನಿಲ್ಲಿ ಕೇಳಬೇಕು ಅಂತ ಹೇಳಿದರೆ ಇಲ್ಲಿನ ಒಂದು ಯುವಕರ ತಂಡದ ಶ್ರಮ.
ಹ್ಞೂ,
ಸೊ ಕೋಣಗಳಿಗೆ ವ್ಯಾಯಾಮ ಕೊಡೋದು ಓಕೆ, ಅದು ಒಂದು ನಡ್ಕೊಂಡು ಬರ್ತಾ ಇದೆ.
ಹೌದು ಹೌದೌದು.
ಆದರೆ ಯುವಕರ ಶ್ರಮ ಅಂತ ಹೇಳುವಂಥದ್ದು ಅಷ್ಟೇ ಮುಖ್ಯವಾಗಿರ್ತದೆ.
ಹಾಂ,
ಯಾಕೆಂದರೆ ಆ ಒಂದು ಒಗ್ಗಟ್ಟೇನಿದೆ Nandalike team ನಾವು ನೋಡ್ತಾ ಇರ್ಬೋದು. ಸೊ ಈ ಒಂದು ಶ್ರಮದ ಬಗ್ಗೆ ಏನು ಹೇಳ್ತೀರಾ?
ಎಲ್ಲರೂ ಟೀಮಲ್ಲೇ ಯುವಕರೆಲ್ಲ ಕೆಲಸ ಮಾಡಿದರೆ ಮಾತ್ರ ದನಿಯವರಿಗೆ ಮೆಡ್ಲಾಗ್ಬೋದು. ಇಲ್ಲಾಂದರೆ ಕೋಣವನ್ನು ಹಟ್ಟಿಯಲ್ಲಿ ಕಟ್ಟಿ ಕಂಬಳಕ್ಕೆ ತಂದರೆ ಏನು ಮಾಡಲಿಕ್ಕೆ ಆಗಲ್ಲ.
ಹೌದು.
ಫಿಟ್ನೆಸ್ ಮಾಡುವಾಗ ಎಲ್ಲರೂ ಟೀಮ್ ಅವರೆಲ್ಲರೂ ಬರ್ತಾರೆ, ಅವಾಗೆಲ್ಲ ಸೇರಿ ಕೆಲಸ ಮಾಡಿದ ಒಗ್ಗಟ್ಟಲ್ಲಿ ಬಲ ಇದೆಯಲ್ಲ ಹಾಗೆ.
ಹ್ಮ್ ಕೋಣಗಳಿಗೆ ಫುಡ್ ಅಂತ ಹೇಳುವಂಥದ್ದು ಮಳೆಗಾಲದಲ್ಲಿ ಬೇರೆ ರೀತಿಯಲ್ಲಿ ಇರ್ತದೆ ಅಂತ ಲಾಸ್ಟ್ ಟೈಮ್ ನೀವು ಹೇಳಿದ್ರಿ. ಸೊ ಏನು ಹೇಳ್ತೀರಾ ಈ ಫುಡ್ ಬಗ್ಗೆ, ಯಾವ ರೀತಿ ಆಹಾರವನ್ನು ನಾವು ಕೊಡಬೇಕಾಗ್ತದೆ ಅಂತ ಹೇಳ್ತೀರಾ?
ಅಂದರೆ Kambala ಸೀಸನಲ್ಲಿ ಕೋಣ ಎಲ್ಲ ನಾವು ಹೀಟಲ್ಲಿ ಇಡ್ತೇವೆ. ಅಂದರೆ ಹುರುಳಿಯನ್ನು ಬೇಯಿಸಿ ಕೊಡೋದು. ಮತ್ತು ಮಳೆಗಾಲದಲ್ಲಿ Kambala ಸೀಸನ್ ಎಂಡ್ ಆದಮೇಲೆ ತಂಪೆಲ್ಲ ಕೊಡ್ತೇವೆ. ಕುಂಬಳಕಾಯಿ, ಕ್ಯಾರೆಟ್, ಬೀಟ್ರೋಟು, ಹಸಿ ಹುರುಳಿ ಮತ್ತು ನವಧಾನ್ಯ ಎಲ್ಲ
ನವಧಾನ್ಯ.
ಹ್ಮ್ ಹ್ಮ್
ಒಟ್ಟಿಗೆ ಮುಂಗೆ ಮುಂಗೆ ಬರಿಸಿ ಕೊಡೋದು.
ಹ್ಮ್
ಆಮೇಲೆ ಮೊಳಕೆ ಬರಿಸಿ ಕೊಡೋದು.
ಹ್ಮ್
ಆಮೇಲೆ ಕೋಣವನ್ನು ಒಳ್ಳೆ ಮಾಡಿ ಸಾಕ್ತಾರೆ ಆ ಟೈಮಲ್ಲಿ.
ಹ್ಮ್
ಆಮೇಲೆ ನಾವು ಕುದಿಯ ಒಂದು ತಿಂಗಳು ಹಿಂದೆ ಗದ್ದೆ ಉಳ್ತೇವೆ ಕೋಣಗಳ ಫಿಟ್ನೆಸ್ಗೋಸ್ಕರ.
ಹ್ಮ್
ಅದು ಮತ್ತೆ ಫಿಟ್ ಆಗ್ತದೆ.
ಹ್ಮ್ ಫುಡ್ ಕೊಡುವಂಥದ್ದು ಅಂತ ಹೇಳಿದ್ರಿ, ಬಟ್ ಈ ಫುಡ್ಡನ್ನು ಯಾವ ರೀತಿಯಲ್ಲಿ ಕೊಡ್ತೀರಾ? ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬೇರೆ ಬೇರೆ ರೀತಿಯ ಫುಡ್ ಥರ ಕೊಡ್ತೀರಾ ಅಥವಾ ಯಾವ ರೀತಿಯ ಕೊಡ್ತೀರಾ ಅಂತ ಹೇಳ್ಬೋದಾ?
ಮೂರು ಹೊತ್ತು ಕೊಡೋದು.
ಮೂರು ಹೊತ್ತು ಕೊಡ್ತೀರಿ?
ಹಾಂ, ಬೆಳಗ್ಗೆ ಅದೇ ಮೊಳಕೆ ಬರಿಸಿ ಕೊಡೋದು.
ಹಾಂ
ಮತ್ತು ಮಧ್ಯಾಹ್ನ ಗದ್ದೆ ಉಳಿದು ಹೋದ್ಮೇಲೆ ಗಂಜಿ ಕೊಡ್ತೇವೆ.
ಹಾಂ
ಆಮೇಲೆ ಸಂಜೆ ಹುರುಳಿ.
ಹಾಂ
ಟೈಮ್ ಟೈಮಿಗೆ ಕೊಡಬೇಕು ಮಾತ್ರ.
ಟೈಮ್ ಟೈಮ್ಗೆ ಕೊಡುವಂಥದ್ದು. ಓಕೆ.
ಹೀಗೆ ಮಳೆಗಾಲದಲ್ಲಿ ದಪ್ಪುವಿನ ಮೂಲಕ ಕೋಣಗಳಿಗೆ ವ್ಯಾಯಾಮವನ್ನು ನೀಡಿ ಅವುಗಳ ಆರೈಕೆಯನ್ನು ಮಾಡಿ ಅವುಗಳನ್ನು ಪಳಗಿಸುವಂತಹ ಕೆಲಸದಲ್ಲಿ ಒಂದು ತಂಡ ಹೇಳುವಂಥದ್ದು ಕಂಬಳದ ಮಹೋತ್ಸವಗಳಿಗೆ ಕೋಣಗಳನ್ನು ಕರೆದೊಯ್ಯಲು ಸಿದ್ಧವಾಗ್ತದೆ. ಸೊ ಎಷ್ಟೋ ಜನ ಕಂಬಳದ ಅಭಿಮಾನಿಗಳು ಈ ದಪ್ಪುವಿನ ಒಂದು ವಿಡಿಯೋವನ್ನ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ರಿ. ಅದಕ್ಕೋಸ್ಕರ ಚಿಕ್ಕದಾದ ಒಂದು ವಿಡಿಯೋವನ್ನ ನಿಮಗೋಸ್ಕರ ಮಾಡಿದ್ದೇನೆ. ಟೀಮ್ ನಂದಳಿಕೆಯ ಈ ದಪ್ಪುವಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ಸೊ ಇದು ಆಕ್ಚುಯಲ್ ಬದುಕಿನ ನೈಜ ಬದುಕಿನ ಒಂದು ದೃಶ್ಯ. ನಾನು ನಿಮಗೆ ಇವತ್ತು ನೈಜ ದೃಶ್ಯವನ್ನ ತೋರಿಸಿದ್ದೇನೆ. ಕೋಣೆಗಳನ್ನ ಯಾವ ರೀತಿಯಲ್ಲಿ ಪಳಗಿಸ್ತಾರೆ, ಅದಕ್ಕೆ ಯಾವ ರೀತಿಯ ವ್ಯಾಯಾಮವನ್ನ ಕೊಡ್ತಾರೆ ಮತ್ತು ಇಲ್ಲಿನ ಯುವಕರ ತಂಡ ಹೇಗೆ ಆ, ಒಗ್ಗಟ್ಟಾಗಿ ಒಂದು ಕೆಲಸವನ್ನ ಮಾಡ್ತಾರೆ ಅಂತ. ನಂದಳಿಕೆ ತಂಡದ ಶ್ರಮ ಇಂದಿನ ಲಾಗ್ನ ವಿಶೇಷವಾಗಿತ್ತು. ಸೊ ಈ ಒಂದು ಲಾಗ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇಂತಹ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಇನ್ಫಾರ್ಮೇಟಿವ್ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.